ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಸ್ವರೂಪದ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿ, ಸ್ಕೋಪ್ ಆಫ್ ಪೊಲಿಟಿಕಲ್ ಸೈನ್ಸ್ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಹೆಚ್ ಕೆ, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಆ ನೋಟಿಫಿಕೇಷನ್ ಬಟನ್ನ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ರಾಜ್ಯಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತಂದಾಗ ನಮಗೆ ಸಾಮಾನ್ಯವಾಗಿ ಗೊತ್ತಿದೆ, ಯಾವುದೇ ಒಂದು ವಿಜ್ಞಾನದ ಒಂದು ಅಧ್ಯಯನವೇ ಆಗಲಿ ಅದು ಎಲ್ಲ ಒಂದು ವಿಷಯಗಳನ್ನ ಒಳಗೊಂಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಅದರ ಒಂದು ವಿಷಯಗಳು ಸೀಮಿತವಾಗಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಕೆಲವಾರು ವಿಷಯಗಳನ್ನ ನಾವು ನೋಡುವ ಸಂದರ್ಭದಲ್ಲಿ ಆ ಮಾನವನಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನ ಅಧ್ಯಯನ ಮಾಡ್ತಿರುವಂಥದ್ದು ನಾವು ಗಮನಿಸ್ಬೋದು. ಹಾಗೆ ಯಾವುದೇ ಒಂದು ವಿಷಯವನ್ನು ನಾವು ಅಧ್ಯಯನ ಮಾಡಬೇಕಾದಾಗ ಆ ಒಂದು ವಿಷಯದ ಅಧ್ಯಯನ ವ್ಯಾಪ್ತಿ ಏನು ಎಂಬಂಥ ಒಂದು ಅಂಶವನ್ನು ನಾವು ಬಹಳ ಮುಖ್ಯವಾಗಿ ತಿಳ್ಕೊಂಡಿರ್ಬೇಕಾಗತ್ತೆ. ಇದು ರಾಜ್ಯಶಾಸ್ತ್ರದಲ್ಲೂ ಕೂಡ ಬಹಳ ಮುಖ್ಯವಾದಂಥದ್ದು. ನೋಡಿ, ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿ ಅಂದರೆ ಏನು ಅಂತಂದಾಗ ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡುವಂಥ ಅಭ್ಯಾಸದ ಒಂದು ಮಿತಿ ಅಥವಾ ಮೇರೆ, ಎಲ್ಲೆ ಅಥವಾ ಸೀಮೆ ಅಥವಾ ಗಡಿ ಅಥವಾ ಸರಹದ್ದು ಅಂತ ಹೇಳ್ಬೋದು. ಅಂದರೆ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳು ಯಾವುದು ಎಂಬಂಥ ಅಂಶಗಳ ಒಂದು ಸೀಮೆ ಅಥವಾ ಒಂದು ವ್ಯಾಪ್ತಿಯನ್ನು ಕುರಿತು ತಿಳ್ಕೊಳ್ಳುವಂಥದ್ದೇ ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂತ ನಾವು ಕರಿತೇವೆ. ರಾಜ್ಯಶಾಸ್ತ್ರದ ಒಂದು ಸ್ವರೂಪದ ಬಗ್ಗೆ ಹೇಗೆ ಒಂದು ಭಿನ್ನಾಭಿಪ್ರಾಯಗಳಿದೆಯೋ ಅದೇ ರೀತಿಯಲ್ಲಿ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳೇನು, ಅದರ ವ್ಯಾಪ್ತಿ ಏನು ಅನ್ನೋದ್ರ ಬಗ್ಗೆ ಕೂಡ ಆ ಭಿನ್ನಾಭಿಪ್ರಾಯಗಳಿರುವಂಥ ಅಂಶವನ್ನು ಕಾಣ್ತೇವೆ. ರಾಜ್ಯಶಾಸ್ತ್ರದ ಒಂದು ವಸ್ತು ವಿಷಯದ ಬಗ್ಗೆ ನಾವು ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಏಕೆಂದರೆ ಇದೊಂದು ಸಾಮಾಜಿಕ ವಿಜ್ಞಾನ ಆಗಿದ್ದು ತುಂಬ ವಿಶಾಲವಾದಂಥ ಒಂದು ವ್ಯಾಪ್ತಿಯನ್ನು ಇದು ಹೊಂದಿರುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ಕುರಿತಂತೆ ನಾವು ಮುಖ್ಯವಾಗಿ ಎರಡು ರೀತಿಯ ದೃಷ್ಟಿಕೋನಗಳನ್ನ ನೋಡಬೇಕಾಗುತ್ತೆ. ಅವುಗಳು ಯಾವುದು ಅಂದರೆ ಒಂದು ಸಾಂಪ್ರದಾಯಿಕ ದೃಷ್ಟಿಕೋನ ಮತ್ತೊಂದು ಆಧುನಿಕ ದೃಷ್ಟಿಕೋನ. ಇವೆರಡನ್ನು ತಿಳ್ಕೊಂಡಾಗ ನಾವು ರಾಜ್ಯಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಸಮ್ ಸಮಗ್ರವಾಗಿ ಅರ್ಥ ಮಾಡ್ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ನಾವು ಮೊದಲನೇದಾಗಿ ಸಾಂಪ್ರದಾಯಿಕ ದೃಷ್ಟಿಕೋನದ ಬಗ್ಗೆ ನೋಡ್ತಾನೆ. ಟ್ರೆಡಿಷನಲ್ ಅಪ್ರೋಚ್ ಪ್ರಕಾರ ಹೇಗಿದೆ ರಾಜ್ಯಶಾಸ್ತ್ರದ ವ್ಯಾಪ್ತಿ ಇದೆ ಅಂತ ನೋಡಿದಾಗ ರಾಜ್ಯಶಾಸ್ತ್ರದ ಒಂದು ಸಾಂಪ್ರದಾಯಿಕ ದೃಷ್ಟಿಕೋನ ಇದೆ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ, ಇದು ಸೀಮಿತವಾದಂಥದ್ದು. ಅಂದರೆ ಇದರ ವಸ್ತು ವಿಷಯಗಳು ಮುಖ್ಯವಾಗಿ ರಾಜ್ಯ ಮತ್ತು ಸರ್ಕಾರಗಳ ಇವುಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಸಾಂಪ್ರದಾಯಿಕ ದೃಷ್ಟಿಕೋನ ಪರಿಗಣಿಸುವಂಥದ್ದು ನಾವು ಗಮನಿಸ್ಬೋದು. ನೋಡಿ, ಇಲ್ಲಿ ಸಾಂಪ್ರದಾಯಿಕ ದೃಷ್ಟಿಕೋನವನ್ನು ನೋಡುವ ಸಂದರ್ಭದಲ್ಲಿ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ರಾಜ್ಯ ಮತ್ತು ಸರ್ಕಾರಗಳೇನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥ ಮೂರು ಚಿಂತಕರ ಒಂದು ಗುಂಪುಗಳಿರುವಂಥ ನಾವು ಕಾಣ್ತೇವೆ. ಆ ಒಂದು ಗುಂಪುಗಳು ತಮ್ಮದೇ ಆದಂಥ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂಥದ್ದು ನಾವು ಗಮನಿಸ್ಬೋದು. ಅವುಗಳು ಯಾವುದು ಅಂತಂದಾಗ, ಒಂದು ರಾಜ್ಯದ ಅಧ್ಯಯನ, ಸ್ಟಡಿ ಆಫ್ ಸ್ಟೇಟ್, ಹಾಗೆ ಎರಡನೇದಾಗಿ ಸರ್ಕಾರದ ಅಧ್ಯಯನ, ಸ್ಟಡಿ ಆಫ್ ಗೌರ್ಮೆಂಟ್, ಹಾಗೆ ಮೂರನೇದಾಗಿ ರಾಜ್ಯ ಮತ್ತು ಸರ್ಕಾರಗಳ ಅಧ್ಯಯನ. ನೋಡಿ, ಇವೆರಡನ್ನೂ ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳ್ತಾರೆ. ಅವುಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋದಾಗ, ರಾಜ್ಯಶಾಸ್ತ್ರದ ಅಧ್ಯಯನ ರಾಜ್ಯವನ್ನು ಕುರಿತು ಅಧ್ಯಯನ ಮಾಡುತ್ತದೆ, ಸ್ಟಡಿ ಆಫ್ ಸ್ಟೇಟ್ ಅಂತೇಳಿ ಒಂದು ಗುಂಪಿನ ಚಿಂತಕರು ಹೇಳ್ತಾರೆ. ಈ ಗುಂಪಿನಲ್ಲಿ ಬರುವಂಥ ಚಿಂತಕರುಗಳು ಯಾರು ಅಂದಾಗ ನಾವು ಮುಖ್ಯವಾಗಿ ಗಮನಿಸುವಂಥದ್ದು ಗಾರ್ನರ್, ಹಾಗೆ ಗ್ಯಾರೀಸ್, ಗುಡ್ನೌ, ಹಾಗೆ ಬ್ಲೆಂಡ್ಸ್ಲಿ. ಈ ಒಂದು ಚಿಂತಕರು ರಾಜ್ಯಶಾಸ್ತ್ರವು ರಾಜ್ಯವನ್ನು ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿ ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿಯನ್ನು ರಾಜ್ಯಕ್ಕೆ ಮಾತ್ರ ಸೀಮಿತಗೊಳಿಸಿರುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ಇವರ ಒಂದು ಪ್ರಕಾರ ರಾಜ್ಯಶಾಸ್ತ್ರದಲ್ಲಿ ರಾಜ್ಯದ ಒಂದು ಉಗಮ, ಬೆಳವಣಿಗೆ, ಹಾಗೆ ರಾಜ್ಯದ ಸ್ವರೂಪ, ಅದರ ಉದ್ದೇಶ, ವಿಧಗಳು, ಹಾಗೆ ರಾಜ್ಯದ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಮಾತ್ರ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳು ಸಂಬಂಧಪಟ್ಟಿವೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಈ ಒಂದು ಗುಂಪಿನ ಒಂದು ಚಿಂತಕರು ರಾಜ್ಯವೇ ರಾಜ್ಯಶಾಸ್ತ್ರದ ಒಂದು ಕೇಂದ್ರ ಬಿಂದು ಅಂತೇಳಿ ಪ್ರತಿಪಾದಿಸಿ ರಾಜ್ಯದ ಒಂದು ಸಾಧನವಾದಂಥ ಸರ್ಕಾರವನ್ನು ಇವರು ಕಡೆಗಣಿಸಿದ್ದಾರೆ. ನೋಡಿ, ಹಾಗಾಗಿ ಈ ಒಂದು ದೃಷ್ಟಿಕೋನ ಇದೆ, ಇದು ಸೀಮಿತವಾಗಿದೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಗಾರ್ನರ್ ಅವರ ಒಂದು ಮಾತನ್ನು ಗಮನಿಸ್ಬೋದು. ರಾಜ್ಯಶಾಸ್ತ್ರದ ಅಧ್ಯಯನವು ರಾಜ್ಯದೊಂದಿಗೆ ಆರಂಭವಾಗಿ ರಾಜ್ಯದೊಂದಿಗೆ ಅಂತ್ಯವಾಗುತ್ತದೆ ಅಂತ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅಂದರೆ ಇವರ ಪ್ರಕಾರ ರಾಜ್ಯವೇ ರಾಜ್ಯಶಾಸ್ತ್ರದ ಕೇಂದ್ರ ಬಿಂದುವಾಗಿದೆ ಎಂಬಂಥ ಅಂಶವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಆದರೆ ರಾಜ್ಯದ ಅಧ್ಯಯನಕ್ಕೆ ಮಾತ್ರ ಸೀಮಿತಗೊಳಿಸಿದಂಥ ಈ ಒಂದು ಅಭಿಪ್ರಾಯ ಸರಿಯಲ್ಲ ಅಂತ ನಾವು ಹೇಳ್ಬೋದು. ಯಾಕೆ ಅಂತ ನಾವು ಮುಂದಿನ ಒಂದು ಚರ್ಚೆಗಳಲ್ಲಿ ನೋಡ್ತಾ ಹೋಗೋಣ. ಇನ್ನೊಂದು ಅಭಿಪ್ರಾಯ ಯಾವುದು ಅಂತಂದರೆ, ಇನ್ನೊಂದು ಗುಂಪು ಸರ್ಕಾರದ ಅಧ್ಯಯನ, ಗೌರ್ಮೆಂಟ್ ಅಂತೇಳಿ ಇವರು ಹೇಳುವಂಥದ್ದು ನಾವು ಗಮನಿಸ್ಬೋದು. ಅಂದರೆ ಈ ಒಂದು ರಾಜ್ಯಶಾಸ್ತ್ರ ರಾಜ್ಯವನ್ನು ಕುರಿತು ಮಾತ್ರ ಅಧ್ಯಯನ ಮಾಡೋದಿಲ್ಲ, ಇದು ಸರ್ಕಾರವನ್ನು ಕುರಿತು ಮಾತ್ರ ಅಧ್ಯಯನ ಮಾಡುತ್ತೆ ಅಂತ ಹೇಳಿ ಈ ಗುಂಪಿನ ಚಿಂತಕರು ಹೇಳ್ತಾರೆ. ಆ ಒಂದು ಚಿಂತಕರುಗಳು ಯಾರು ಅಂತಂದಾಗ ಜಾನ್ ಶಿಲೆ, ಹಾಗೆ ಸ್ಟೀಫನ್ ಲೀಕಾಕ್ ಮತ್ತು ರಾಬ್ಸನ್. ಈ ಒಂದು ಪ್ರಮುಖ ವ್ಯಕ್ತಿಗಳು ರಾಜ್ಯಶಾಸ್ತ್ರವು ಸರ್ಕಾರಕ್ಕೆ ಸಂಬಂಧಿಸಿದಂತೆ ಅಧ್ಯಯನ ಮಾಡುತ್ತದೆ ಅಂತೇಳಿ ಪ್ರತಿಪಾದಿಸಿರುವಂಥ ನಾವು ಕಾಣ್ತೇವೆ. ನೋಡಿ, ಈ ಒಂದು ಗುಂಪಿನ ಒಂದು ಚಿಂತಕರ ಒಂದು ಅಭಿಪ್ರಾಯದ ಪ್ರಕಾರ ಸರ್ಕಾರದ ಒಂದು ಅಂಗಗಳು, ಹಾಗೆ ಸರ್ಕಾರದ ಅಂಗಗಳ ರಚನೆ, ಹಾಗೆ ಅದರ ಅಧಿಕಾರ ಮತ್ತು ಕಾರ್ಯಗಳೇನು, ಸರ್ಕಾರದ ವಿಧಗಳು, ಸರ್ಕಾರದ ಮಾದರಿಗಳು ಯಾವುದಿದೆ, ಈ ಒಂದು ವಿಷಯ ಅಂಶಗಳಿಗೆ ಮಾತ್ರ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳಾಗಿವೆ ಅಂತೇಳಿ ಇವರು ಅಭಿಪ್ರಾಯ ಪಡುವಂಥ ನಾವು ಗಮನಿಸ್ಬೋದು. ನೋಡಿ, ಈ ಒಂದು ಗುಂಪಿನ ಚಿಂತಕರೇನಿದ್ದಾರೆ, ಇವರು ಸರ್ಕಾರದ ಒಡೆಯನಾದಂಥ ಒಂದು ರಾಜ್ಯ ಏನಿದೆ ಇದನ್ನು ರಾಜ್ಯಶಾಸ್ತ್ರದ ವ್ಯಾಪ್ತಿಯಿಂದ ಹೊರಗಡೆ ಇಟ್ಟಿದ್ದಾರೆ. ಈ ಒಂದು ಅಂಶವನ್ನು ಗಮನಿಸ್ಬೋದು. ಹಾಗಾಗಿ ರಾಜ್ಯದ ಒಂದು ಇರುವಿಕೆಯನ್ನು ಗಮನಿಸ್ತಾನೆ ಬರೀ ಸರ್ಕಾರಕ್ಕೆ ಮಾತ್ರ ಪ್ರಾಮುಖ್ಯತೆ ಕೊಟ್ಟಿರುವಂಥ ಈ ಒಂದು ಅಭಿಪ್ರಾಯವನ್ನು ಕೂಡ ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಮೂರನೇ ಒಂದು ಅಭಿಪ್ರಾಯ ರಾಜ್ಯ ಮತ್ತು ಸರ್ಕಾರಗಳ ಅಧ್ಯಯನ, study of state and government ಅಂತೇಳಿ ಹೇಳಲಾಗುತ್ತೆ. ನೋಡಿ, ಈ ಒಂದು ಅಭಿಪ್ರಾಯದಲ್ಲಿ ಮುಖ್ಯವಾಗಿ ಈ ಒಂದು ಗುಂಪಿನಲ್ಲಿ ನಾವು ನಾಲ್ಕು ಜನ ಚಿಂತಕರನ್ನ ಗಮನಿಸ್ತೇವೆ. ಅವರುಗಳು ಯಾರು ಅಂತಂದರೆ ಆರ್ ಜೆ ಗೆಟಲ್, ಹಾಗೆ ಗಿಲ್ಕ್ರಿಸ್ಟ್, ಪಾಲ್ ಜೆನೆಟ್ ಮತ್ತು ಹೆಚ್ ಜೆ ರಾಲ್ಸ್ಕಿ. ನೋಡಿ, ಈ ಒಂದು ಚಿಂತಕರೇನಿದ್ದಾರೆ ಇವರು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ರಾಜ್ಯ ಮತ್ತು ಸರ್ಕಾರ ಈ ಎರಡೂ ಅಂಶಗಳನ್ನ ಕೂಡ ಅಧ್ಯಯನ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ ಅಂತೇಳಿ ಹೇಳುವಂಥ ನಾವು ಕಾಣ್ತೇವೆ. ನೋಡಿ, ಈ ಒಂದು ಅಭಿಪ್ರಾಯ ಏನಿದೆ ಇದನ್ನು ನಾವು ವಾಸ್ತವಿಕವಾಗಿ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ರಾಜ್ಯ ಮತ್ತು ಸರ್ಕಾರಗಳೇ ರಾಜ್ಯಶಾಸ್ತ್ರದ ಒಂದು ಎರಡು ಒಂದು ನಾ ಒಂದು ಮುಖದ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಈ ಒಂದು ದೃಷ್ಟಿಕೋನವನ್ನು ಸಮಗ್ರವಾಗಿ ಇರುವಂಥದ್ದು ನಾವು ಗಮನಿಸ್ತೇವೆ. ಹಾಗಾಗಿ ಇದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಏಕೆಂದರೆ ರಾಜ್ಯವೆಂಬ ಒಂದು ಹಡಗಿಗೆ ಸರ್ಕಾರ ಒಂದು ದಿಕ್ಸೂಚಿ ಇದ್ದಂತೆ. ವಾಸ್ತವದಲ್ಲಿ ಸರ್ಕಾರವೇ ರಾಜ್ಯವನ್ನು ಪ್ರತಿನಿಧಿಸುತ್ತೆ. ಯಾವುದೇ ಒಂದು ರಾಜ್ಯ ತನ್ನ ಕಾರ್ಯವನ್ನು ತಾನೇ ನಿರ್ವಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆ ಒಂದು ರಾಜ್ಯದ ಕಾರ್ಯಗಳನ್ನ ಸರ್ಕಾರ ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿ ಆ ಒಂದು ರಾಜ್ಯದ ಒಂದು ದಿಕ್ಸೂಚಿ ಯಾವುದು ಅಂತಂದಾಗ ಸರ್ಕಾರ, ಅದರ ನಿಯೋಗಿಯಾದಂಥ ಸರ್ಕಾರ ಕೆಲಸಗಳನ್ನ ಮಾಡುತ್ತೆ. ರಾಜ್ಯಶಾಸ್ತ್ರವು ರಾಜ್ಯ ರಾಜ್ಯಶಾಸ್ತ್ರದಲ್ಲಿ ಕೇಂದ್ರ ಬಿಂದುವಾಗಿದ್ದು ಸರ್ಕಾರ ಯಂತ್ರ ಸತತವಾಗಿ ರಾಜ್ಯದೊಡನೆ ಅದು ಸಾಗುತ್ತೆ. ಏಕೆಂದರೆ ರಾಜ್ಯ ಇಲ್ಲದೇ ಸರ್ಕಾರ ಇರಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಸರ್ಕಾರ ಇಲ್ಲದೇ ಕೂಡ ರಾಜ್ಯವು ಕೂಡ ಅಸ್ತಿತ್ವದಲ್ಲಿರಲಿಕ್ಕೆ ಸಾಧ್ಯ ಇಲ್ಲ. ಅವೆರಡೂ ಕೂಡ ಒಟ್ಟಿಗೆ ಸಾಗುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ನೋಡಿ, ಈ ಒಂದು ಗುಂಪಿನ ಒಂದು ರಾಜ್ಯಶಾಸ್ತ್ರದ ಚಿಂತಕರ ಒಂದು ವಿವರಣೆಗಳೇನಿದೆ ಇದನ್ನು ಸರ್ವಸಮ್ಮತವಾದಂಥ ಒಂದು ಅಭಿಪ್ರಾಯ ಅಂತ ಭಾವಿಸಿ ಎಲ್ಲರೂ ಕೂಡ ಇದನ್ನು ಸಮ್ಮತಿಸುವಂಥದ್ದನ್ನು ಕೂಡ ನಾವು ಗಮನಿಸ್ಲಿಕ್ಕೆ ಸಾಧ್ಯ. ಹಾಗೆ ನಾಲ್ಕನೇ ಒಂದು ಗುಂಪನ್ನು ಕೂಡ ಕಾಣ್ಬೋದು. ಇದನ್ನು ನಾವು ಆಧುನಿಕ ಚಿಂತನೆಯಲ್ಲಿ ಕೂಡ ಗಮನಿಸ್ತೇವೆ. ನೋಡಿ, ಮಾನವ ರಾಜಕೀಯ ವರ್ತನೆ ಅಧ್ಯಯನ ಇದು ಇತ್ತೀಚೆಗೆ ಬೆಳೆದು ಬಂದಿರುವಂಥ ಒಂದು ಅಂಶ ಆಗಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ನೋಡಿ, ಇಲ್ಲಿ ನಾಲ್ಕನೇ ದೃಷ್ಟಿಕೋನ ಆಗಿದೆ ಅಂತ ನಾವು ಹೇಳ್ಕೋಬೋದು. ನೋಡಿ, ಆದ್ ಆಧುನಿಕ ಒಂದು ಅಮೆರಿಕದ ರಾಜ್ಯಶಾಸ್ತ್ರಜ್ಞರಾದಂಥ ಡೇವಿಡ್ ಈಸ್ಟನ್, ಹಾಗೆ C E Merriam, Charles E Merriam, ಹಾಗೆ ರಾಬರ್ಟ್ ದಾಲ್, ಗ್ರಹಾಮ್ ವಾಲಸ್, ನೋಡಿ ಇವರೆಲ್ಲ ವರ್ತನವಾದಿಗಳು. ನೋಡಿ, ಇವರು ಪ್ರಮುಖವಾಗಿ ನಾಲ್ಕನೇ ದೃಷ್ಟಿಕೋನವನ್ನು ಬೆಳೆಸಿರುವಂಥ ನಾವು ಕಾಣ್ತೇವೆ. ಇವರ ಪ್ರಕಾರ ರಾಜ್ಯಶಾಸ್ತ್ರ ಮಾನವನ ರಾಜಕೀಯ ವರ್ತನೆಯನ್ನು, ಪೊಲಿಟಿಕಲ್ ಬಿಹೇವಿಯರ್ ಬಿಹೇವಿಯರನ್ನು ಕುರಿತು ಅಥವಾ ಮಾನವನ ರಾಜಕೀಯ ನಡವಳಿಕೆಯನ್ನು ಕುರಿತು ಅಧ್ಯಯನ ಮಾಡ್ತದೆ ಅಂತೇಳಿ ಇವರು ಪ್ರತಿಪಾದಿಸಿರುವಂಥ ನಾವು ಕಾಣ್ತೇವೆ. ನೋಡಿ, ಇವರು ಮುಖ್ಯವಾಗಿ ಮಾನವನ ರಾಜಕೀಯ ವರ್ತನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ರಾಜಕೀಯ ಸಮಸ್ಯೆಗಳನ್ನ ನಿವಾರಿಸುವಂಥ ಒಂದು ಉದ್ದೇಶವನ್ನು ಹೊಂದಿದೆ ಅಂತೇಳಿ ಅಭಿಪ್ರಾಯಪಟ್ಟಿರುವಂಥ ಅಂಶವನ್ನು ನಾವು ಗಮನಿಸ್ಬೋದು. ಹಾಗೆ ನಾವು ಈ ಒಂದು ರಾಜ್ಯಶಾಸ್ತ್ರದ ಒಂದು ದೃಷ್ಟಿಕೋನದಲ್ಲಿ ರಾಜ್ಯ ಮತ್ತು ಸರ್ಕಾರಗಳನ್ನ ಕುರಿತು ಅಧ್ಯಯನ ಮಾಡುತ್ತೆ ಅಂತ ಹೇಳಿರುವಂಥ ಚಿಂತಕರಲ್ಲಿ ಗಿಲ್ಕ್ರಿಸ್ಟ್ ಅವರು ಬಹಳ ಮುಖ್ಯವಂತವರು. ನೋಡಿ, ಅದರಲ್ಲಿ ಗಿಲ್ಕ್ರಿಸ್ಟ್ ಅವರ ಒಂದು ಅಭಿಪ್ರಾಯಗಳನ್ನ ನಾವು ನೋಡುವಂಥ ಸಂದರ್ಭದಲ್ಲಿ ಗಿಲ್ಕ್ರಿಸ್ಟ್ ಅವರು ರಾಜ್ಯಶಾಸ್ತ್ರದ ಒಂದು ಕ್ಷೇತ್ರದ ಬಗ್ಗೆ ತಮ್ಮದೇ ಆದಂಥ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂಥ ಮೂರು ವಿಷಯಗಳನ್ನ ಇದು ಪರಿಶೀಲಿಸುತ್ತದೆ ಅಂತ ಹೇಳಿ ಹೇಳುವಂಥ ನಾವು ಗಮನಿಸ್ತೇವೆ. ಅವುಗಳು ಯಾವುದು ಅಂತಂದರೆ ರಾಜ್ಯದ ವರ್ತಮಾನದ ಒಂದು ಸ್ವರೂಪ, ಅಂದರೆ ರಾಜ್ಯ ಈಗಿರುವಂಥ ಒಂದು ರೀತಿ ಹೇಗಿದೆ, ಹಾಗೆ ರಾಜ್ಯದ ಐತಿಹಾಸಿಕ ಸ್ವರೂಪ, ರಾಜ್ಯ ಹಿಂದೆ ಇದ್ದಂಥ ಒಂದು ರೀತಿ ಹೇಗಿತ್ತು, ಹಾಗೆ ರಾಜ್ಯದ ಭಾವಿ ಸ್ವರೂಪ ಅಂದರೆ ರಾಜ್ಯ ಇರಬೇಕಾದಂಥ ಒಂದು ರೀತಿ ಏನು, ಈ ಒಂದು ಅಂಶಗಳ ಕುರಿತು ರಾಜ್ಯಶಾಸ್ತ್ರದ ಚರ್ಚೆ ಮಾಡುತ್ತೆ ಅಂತ ಗಿಲ್ಕ್ರಿಸ್ಟ್ ಅವರು ಅಭಿಪ್ರಾಯ ಪಡ್ತಾರೆ. ಅಂದರೆ ರಾಜ್ಯದ ವರ್ತಮಾನ ಸ್ವರೂಪ ಅಂತ ಬಗ್ಗೆ ತಿಳಿಬೇಕು ಅಂತಂದರೆ ರಾಜ್ಯದ ಅರ್ಥ, ಅದರ ಅವಶ್ಯಕ ಗುಣಗಳು, ವರ್ತಮಾನ ಸ್ವರೂಪ, ಉದ್ದೇಶ, ಈ ಒಂದು ಅಂಶಗಳ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಹಾಗೆ ರಾಜ್ಯದ ಒಂದು ಐತಿಹಾಸಿಕ ಸ್ವರೂಪವನ್ನು ನಾವು ತಿಳ್ಕೋಬೇಕು ಅಂದರೆ ರಾಜ್ಯದ ಸ್ವರೂಪದ ಒಂದು ವಿವಿಧ ಕಾಲಗಳಲ್ಲಿ ಹೇಗಿತ್ತು, ಹಾಗೆ ರಾಜ್ಯ ಹುಟ್ಟಿದ್ದೇಗೆ, ಹಾಗೆ ಅದು ನಿರಂತರವಾಗಿ ವಿಕಾಸಗೊಂಡಿದ್ದೇಗೆ, ಈ ಒಂದು ವಿಷಯಗಳನ್ನ ಪರಿಶೀಲಿಸಬೇಕಾಗತ್ತೆ.
ಹಾಗೆ ರಾಜ್ಯದ ಭಾವಿ ಸ್ವರೂಪವನ್ನು ನಾವು ತಿಳಿಬೇಕು ಅಂತಂದರೆ ರಾ ಒಂದು ಸರ್ಕಾರದ ರಚನೆ ಮತ್ತು ವ್ಯವಸ್ಥೆಯ ಕಾರ್ಯಕ್ಷೇತ್ರ ಮೊದಲಾದವುಗಳನ್ನು ನಾವು ಪರಿಶೀಲನೆ ಮಾಡಬೇಕಾಗುತ್ತೆ. ಮುಂದೆ ಮಾದರಿ ರಾಜ್ಯ ಹೇಗಿರಬೇಕು, ಮಾದರಿ ಸರ್ಕಾರ ರಚನೆ ಹೇಗಿರಬೇಕು, ಅದರ ವ್ಯವಸ್ಥೆ ಹೇಗಿರಬೇಕು ಅನ್ನೋ ಒಂದು ಅಂಶಗಳನ್ನ ನಾವು ಗಮನಿಸಬೇಕಾಗತ್ತೆ. ನೋಡಿ, ರಾಜ್ಯ ಹಿಂದೆ ಹೇಗಿತ್ತು ಎಂಬುದನ್ನು ತಿಳಿಯೋದ್ರಿಂದ ವರ್ತಮಾನದ ಸ್ವರೂಪವನ್ನು ಮತ್ತಷ್ಟು ಸರಿಯಾಗಿ ತಿಳಿಯಲಿಕ್ಕೆ ಸಾಧ್ಯ ಆಗುತ್ತೆ. ಹಿಂದೆ ಹೇಗಿತ್ತು ಅಂತ ತಿಳ್ಕೊಂಡಾಗ ನಾವು ಈಗ ಹೇಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಭಾಳ ಮುಖ್ಯ ಆಗುತ್ತೆ. ಹಾಗೆ ರಾಜ್ಯದ ಒಂದು ಭವಿಷ್ಯದ ಒಂದು ಜ್ಞಾನ ಉತ್ತಮಗೊಳ್ಬೇಕಾದ್ರೆ ಅದರ ವರ್ತಮಾನ ಮತ್ತು ಭೂತವನ್ನು ತಿಳ್ಕೊಬೇಕಾಗತ್ತೆ. ಅಂದರೆ ಹಿಂದೆ ಒಬ್ಬ ಹೇಗಿತ್ತು ಮತ್ತು ಈಗ ಹೇಗಿದೆ ಅಂತ ನಾವು ತಿಳ್ಕೊಂಡಾಗ ಮಾತ್ರ ಭವಿಷ್ಯದಲ್ಲಿ ಅದು ಹೇಗಿರಬೇಕು ಎಂಬಂಥ ಒಂದು ಅಂಶವನ್ನು ನಾವು ಉತ್ತಮಗೊಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಅಂಶವನ್ನು ನಾವು ಗಮನಿಸ್ಬೋದು. ಹಾಗೆ ಫ್ರೆಡ್ರಿಕ್ ಪೊಲಾಕ್ ಎಂಬಂಥವರು ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ಕುರಿತು ತಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿರೋದು ನಾವು ಕಾಣ್ತೇವೆ. ಅವರ ವ್ಯಾಪ್ತಿಯನ್ನು ಗುರುತಿಸುವಂಥದ್ದು ನಾವು ಗಮನಿಸ್ಬೋದು. ಅವರ ಪ್ರಕಾರ ಅಭ್ಯಾಸದ ಅನುಕೂಲಕ್ಕೋಸ್ಕರ ರಾಜ್ಯಶಾಸ್ತ್ರವನ್ನು ಎರಡು ಭಾಗಗಳಾಗಿ ಅದರ ವ್ಯಾಪ್ತಿಯನ್ನು ಗುರುತಿಸಿದ್ದಾರೆ. ಅವರ ಪ್ರಕಾರ ಒಂದು ಸೈದ್ಧಾಂತಿಕ ರಾಜಕಾರಣ ಅಂದರೆ ಥಿಯರಿಟಿಕಲ್ ಪಾಲಿಟಿಕ್ಸ್, ಹಾಗೆ ಇನ್ನೊಂದು ಪ್ರಾಯೋಗಿಕ ರಾಜಕಾರಣ. ಈ ಒಂದು ಅಂಶಗಳನ್ನ ನಾವು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ಅಧ್ಯಯನ ಮಾಡ್ತೇವೆ ಅಂತ ಹೇಳ್ತಾರೆ. ಅದು ಇವರ ಪ್ರಕಾರ ಸೈದ್ಧಾಂತಿಕ ರಾಜಕಾರಣ ಅಂದರೆ ರಾಜ್ಯದ ಮೂಲ ತತ್ವಗಳು, ಸಿದ್ಧಾಂತಗಳು, ಆದರ್ಶಗಳು ಇವೇ ಮೊದಲಾದವುಗಳನ್ನ ಅಧ್ಯಯನ ಮಾಡ್ತೈತೆ ಬೆಳಕು ಬೀರಿದರೆ, ಹಾಗೆ ಪ್ರಾಯೋಗಿಕ ರಾಜಕಾರಣ ರಾಜ್ಯದ ಈ ಸಿದ್ಧಾಂತಗಳನ್ನು, ಆದರ್ಶಗಳನ್ನು ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರುತ್ತದೆ ಎಂಬುದನ್ನು ಕುರಿತು ಅದು ಬೆಳಕು ಚೆಲ್ಲುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ಸೈದ್ಧಾಂತಿಕ ರಾಜ್ಯದಲ್ಲಿ ರಾಜಕಾರಣದಲ್ಲಿ ರಾಜ್ಯದ ಒಂದು ದರ್ಶನ ಪಡೆದರೆ, ಪ್ರಾಯೋಗಿಕ ರಾಜಕಾರಣದಲ್ಲಿ ನಾವು ರಾಜ್ಯದ ಒಂದು ಅನುಭವವನ್ನು ಪಡಿತೇವೆ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ವಾಸ್ತವವಾಗಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನೊಂದು ದೃಷ್ಟಿಕೋನ ನೋಡುವ ಸಂದರ್ಭದಲ್ಲಿ ಅದು ಆಧುನಿಕ ದೃಷ್ಟಿಕೋನ ರಾಜ್ಯಶಾಸ್ತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ. ನೋಡಿ, ಆಧುನಿಕ ದೃಷ್ಟಿಕೋನ ಏನಿದೆ ಇದು ಅತ್ಯಂತ ವಿಶಾಲವಾದಂಥದ್ದು. ಅಂದರೆ ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿಯನ್ನು ವಿಶಾಲಗೊಳಿಸಿರುವಂಥ ಅಂಶವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ರಾಜ್ಯ ಮತ್ತು ಸರ್ಕಾರಗಳೊಡನೆ ಇದು ಮಾನವನ ರಾಜಕೀಯ ಜೀವನವನ್ನು ಪ್ರಭಾವಿಸುವಂಥ ಸಮಸ್ತ ಚಟುವಟಿಕೆಗಳನ್ನು ಈ ಒಂದು ಆಧುನಿಕ ದೃಷ್ಟಿಕೋನ ರಾಜ್ಯಶಾಸ್ತ್ರದ ವ್ಯಾಪ್ತಿಗೆ ಪರಿಗಣಿಸುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ಇದರಲ್ಲಿ ನಾವು ಭಾಳ ಮುಖ್ಯ ಗಮನಿಸುವಂಥದ್ದು ಅಂದರೆ ರಾಜ್ಯಶಾಸ್ತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ನಲವತ್ತೆಂಟರ ಸೆಪ್ಟೆಂಬರ್ನಲ್ಲಿ ನಡೆದಂಥ ಯುನೆಸ್ಕೋ ಸಮ್ಮೇಳನ. ನೋಡಿ, ಯುನೆಸ್ಕೋ ಅಂದರೆ ಈ ವಿಶ್ವಸಂಸ್ಥೆ ಒಂದು ಅಂಗಸಂಸ್ಥೆ. ಇದು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಅಂತಾರಾಷ್ಟ್ರೀಯ ರಾಜಕೀಯ ವಿಜ್ಞಾನಿಗಳ ಸಮ್ಮೇಳನವನ್ನು ಸಮ್ಮೇಳನವನ್ನು ಏರ್ಪಡಿಸುತ್ತೆ. ನೋಡಿ, ಈ ಒಂದು ಸಮ್ಮೇಳನದಲ್ಲಿ ವಿಶ್ವದ ಹಲವಾರು ದೇಶಗಳ ಒಂದು ರಾಜಕೀಯ ವಿಜ್ಞಾನಿಗಳು ಭಾಗವಹಿಸ್ತಾರೆ. ಇವರು ರಾಜ್ಯಶಾಸ್ತ್ರದ ಒಂದು ವಸ್ತು ವಿಷಯಗಳು ಏನಾಗಿರಬೇಕು ಅಂಥೇಳಿ ಚರ್ಚೆಯನ್ನು ಮಾಡಿ ರಾಜ್ಯಶಾಸ್ತ್ರದ ಅಧ್ಯಯನದ ವ್ಯಾಪ್ತಿಯನ್ನು ನಾಲ್ಕು ಮುಖ್ಯ ಭಾಗಗಳನ್ನಾಗಿ ಗುರುತಿಸ್ತಾರೆ. ಅವುಗಳು ಯಾವುದು ಅಂತ ನಾವು ನೋಡುವಾಗ, ಒಂದು ರಾಜಕೀಯ ಸಿದ್ಧಾಂತ, ಪೊಲಿಟಿಕಲ್ ಥಿಯರಿ, ಹಾಗೆ ಎರಡನೇದಾಗಿ ರಾಜಕೀಯ ಸಂಸ್ಥೆಗಳು ಮತ್ತು ಸರ್ಕಾರ, ಪೊಲಿಟಿಕಲ್ ಇನ್ಸ್ಟಿಟ್ಯೂಷನ್ ಆ್ಯಂಡ್ ಗೌರ್ಮೆಂಟ್, ಹಾಗೆ ಮೂರನೇದಾಗಿ ತುಲನಾತ್ಮಕ ರಾಜಕೀಯ ಅಂದರೆ ಚಲನಾತ್ಮಕ ಒಂದು ರಾಜಕೀಯ ಒಂದು ಅಂಶವನ್ನು ಕೂಡ ಸೇರಿಸುವಂತ ನಾವು ಗಮನಿಸ್ತೇವೆ. ಡೈನಾಮಿಕ್ ಪಾಲಿಟಿಕ್ಸ್ ಹೇಗಿರುತ್ತೆ, ಕಂಪೇರಿಟಿವ್ ಪಾಲಿಟಿಕ್ಸ್ ಹೇಗಿರುತ್ತೆ ಆ ಒಂದು ಅಂಶವನ್ನು, ಹಾಗೆ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಕಾನೂನು, international relations and international law, ಅವುಗಳನ್ನ ಕೂಡ ಇದರ ಒಂದು ವ್ಯಾಪ್ತಿಗೆ ಸೇರಿಸಬೇಕು ಅಂತ ಆ ಒಂದು ಸಮ್ಮೇಳನದ ತೀರ್ಮಾನ ಮಾಡುವಂಥದ್ದು ನಾವು ಕಾಣ್ತೇವೆ. ಅದ್ರಲ್ಲಿ ನಾವು ಮೊದಲನೇದಾಗಿ ನೋಡುವಂಥದ್ದು ರಾಜಕೀಯ ಸಿದ್ಧಾಂತ.
ಪೊಲಿಟಿಕಲ್ ಥಿಯರಿಯನ್ನು ನಾವು ಗಮನಿಸ್ತೇವೆ. ನೋಡಿ, ವಾಸ್ತವವಾಗಿ ರಾಜ್ಯಶಾಸ್ತ್ರದ ಒಂದು ಅಧ್ಯಯನ ರಾಜ್ಯಶಾಸ್ತ್ರದ ಸಿದ್ಧಾಂತಗಳ ಅಧ್ಯಯನದಿಂದಲೇ ಆರಂಭಗೊಳ್ಳುವಂಥ ಅಂಶವನ್ನು ನಾವು ಗಮನಿಸ್ಬೋದು. ಅಂದರೆ ಇಲ್ಲಿ ರಾಜಕೀಯ ತತ್ವಜ್ಞಾನಿಗಳ ಒಂದು ವಿಚಾರಗಳು, ತತ್ವಗಳು ಹಾಗೆ ಸಿದ್ಧಾಂತಗಳನ್ನು ನಾವು ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ನೋಡಿ, ಈ ಸಿದ್ಧಾಂತಗಳ ಅಧ್ಯಯನದಿಂದ ರಾಜ್ಯಶಾಸ್ತ್ರದ ಒಂದು ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಏಕೆಂದರೆ ಸೈದ್ಧಾಂತಿಕ ವಿಜ್ಞಾನವನ್ನು ಪಡೆದೇ ನಾವು ಅವನ್ನು ಪ್ರಾಯೋಗಿಕವಾಗಿ ಪರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ಒಂದು ಸಿದ್ಧಾಂತಗಳ ಅಧ್ಯಯನ ಹೆಚ್ಚು ಉಪಯುಕ್ತವಾಗಿರುವಂಥ ನಾವು ಕಾಣ್ತೇವೆ. ರಾಜಕೀಯ ಸಿದ್ಧಾಂತ ರಾಜಕೀಯ ಚಿಂತಕರುಗಳ ಒಂದು ಚಿಂತನೆ ಮತ್ತು ಸಿದ್ಧಾಂತಗಳನ್ನು ಒಳಗೊಂಡಿರುತ್ತೆ. ಅವುಗಳಲ್ಲಿ ಮುಖ್ಯವಾದಂಥ ಒಂದು ರಾಜಕೀಯ ಚಿಂತನೆಯ ಒಂದು ವಿಚಾರಗಳು ಅಥವಾ ಸಿದ್ಧಾಂತಗಳು ನೋಡುವಾಗ ಪ್ರಜಾಪ್ರಭುತ್ವ, ಸಮಾಜವಾದ, ಸಮತಾವಾದ, ಉದಾರವಾದ, ಪ್ರಯೋಜಕತಾವಾದ, ಫ್ಯಾಸಿಸಮ್, ನಾಜಿಸಮ್ ಇಂಥ ಒಂದು ಹಲವಾರು ಒಂದು ವಾದಗಳನ್ನ ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ, ಸಿದ್ಧಾಂತಗಳನ್ನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಒಂದು ಸಿದ್ಧಾಂತಗಳ ಇತಿಹಾಸ ಏನು, ಹಾಗೆ ಇವುಗಳ ಉಗಮಕ್ಕೆ ಕಾರಣ ಏನು, ಇವುಗಳು ಹೊಂದಿರುವಂಥ ತತ್ವಗಳೇನು, ಆ ಸಿದ್ಧಾಂತಗಳ ನಡುವಿನ ವ್ಯತ್ಯಾಸಗಳೇನು, ಹೋಲಿಕೆಗಳೇನು, ಇವುಗಳ ಉಪಯುಕ್ತತೆಯನ್ನು ಕೂಡ ನಾವು ರಾಜಕೀಯ ಸಿದ್ಧಾಂತದ ವ್ಯಾಪ್ತಿಯಲ್ಲಿ ಅಧ್ಯಯನವನ್ನು ಮಾಡ್ತೇವೆ. ಹಾಗೆ ಎರಡನೇ ಒಂದು ಅಂಶ ಸೇರಿಸುವಂಥದ್ದು ಈ ಒಂದು ಸಮ್ಮೇಳನದಲ್ಲಿ ರಾಜಕೀಯ ಸಂಸ್ಥೆಗಳು ಮತ್ತು ಸರ್ಕಾರ. ನೋಡಿ, ಈ ಒಂದು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ಸರ್ಕಾರದ ಒಂದು ರಾಜಕೀಯ ಸಂಸ್ಥೆಗಳನ್ನ ಪರಿಗಣಿಸುವಂಥ ನಾವು ಕಾಣ್ತೇವೆ. ಇಲ್ಲಿ ಸರ್ಕಾರವನ್ನು ಕೂಡ ಒಂದು ರಾಜಕೀಯ ಸಂಸ್ಥೆ ಅಂತೇಳಿ ಈ ಒಂದು ದೃಷ್ಟಿಕೋನ ಪರಿಗಣಿಸಲಾಗಿರುವಂಥ ನಾವು ಗಮನಿಸ್ಬೋದು. ಇಲ್ಲಿ ರಾಷ್ಟ್ರೀಯ ಸರ್ಕಾರ, ಹಾಗೆ ಸರ್ಕಾರದ ಒಂದು ಬಗೆಗಳು, ಪ್ರಾದೇಶಿಕ ಮತ್ತು ಸ್ಥಳೀಯ ಒಂದು ಸಂಸ್ಥೆಗಳ ಸರ್ಕಾರಗಳನ್ನ, ಹಾಗೆ ಸಾರ್ವಜನಿಕ ಆಡಳಿತ, ಹಾಗೆ ಸಂವಿಧಾನ, ಹಾಗೆ ಸಂವಿಧಾನದ ಬಗೆಗಳು, ತುಲನಾತ್ಮಕ ರಾಜಕೀಯ ಸಂಸ್ಥೆಗಳು, ಸರ್ಕಾರದ ಆರ್ಥಿಕ ಮತ್ತು ಸಾಮಾಜಿಕ ಒಂದು ಕರ್ತವ್ಯಗಳಿಂದ ಇವೆಲ್ಲವನ್ನು ಕೂಡ ಇಲ್ಲಿ ಅಧ್ಯಯನವನ್ನು ಮಾಡಲಾಗುತ್ತೆ. ಹಾಗೆ ಇಲ್ಲಿ ರಾಜಕೀಯ ಸಂಸ್ಥೆಗಳ ಒಂದು ಉಗಮ ಹೇಗಾಯಿತು, ಅವುಗಳ ಸ್ವಭಾವ ಹೇಗಿದೆ, ಹಾಗೆ ಸರ್ಕಾರದ ರಚನಾ ಕ್ರಮ ಏನು, ಅದೇ ಲೋಪದೋಷಗಳೇನು, ಆ ಒಂದು ಹೋಲಿಕಾ ವಿಧಾನದ ಮೂಲಕ ಇಲ್ಲಿ ಅಧ್ಯಯನ ಮಾಡುವಂಥ ಒಂದು ವ್ಯವಸ್ಥೆ ರೂಪಿಸುವಂಥದ್ದು ನಾವು ಗಮನಿಸ್ಬೋದು. ಹಾಗೆ ಮೂರನೇ ಒಂದು ಅಂಶ ಸೇರಿಸುವಂಥದ್ದು ಚಲನಾತ್ಮಕ ರಾಜಕೀಯ. ನೋಡಿ, ಈ ಒಂದು ಚಲನಾತ್ಮಕ ರಾಜಕೀಯ ಅಂದರೆ ಡೈನಾಮಿಕ್ ಪಾಲಿಟಿಕ್ಸ್, ಅಂದರೆ ದಿನನಿತ್ಯ ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆಗಳಾಗ್ತಿರ್ತವೆ, ರಾಜಕೀಯ ವಸ್ತು ವಿಷಯಗಳು ಕೂಡ ಬದಲಾವಣೆ ಆಗ್ತವೆ. ನೋಡಿ, ಇವು ಇದಕ್ಕೆ ಸಂಬಂಧಪಟ್ಟಂತೆ ಚಲನಾಶೀಲತೆಯ ಒಂದು ಗುಣವನ್ನು ರಾಜ್ಯಶಾಸ್ತ್ರದ ಒಂದು ವಸ್ತು ವಿಷಯಗಳು ಹೊಂದಿರುವಂಥ ನಾವು ಕಾಣ್ತೇವೆ. ಹಾಗಾಗಿ ಚಲನಾತ್ಮಕ ರಾಜಕೀಯವನ್ನು ರಾಜ್ಯಶಾಸ್ತ್ರದ ಅಧ್ಯಯನ ಮಾಡಲಾಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ರಾಜಕೀಯ ವ್ಯವಸ್ಥೆಯಲ್ಲಿರುವಂಥ ರಾಜಕೀಯ ಪಕ್ಷಗಳು, ಒತ್ತಡ ಗುಂಪುಗಳು ಮತ್ತು ಲಾಬಿಗಳಿಂದ ಒಂದು ಕೂಡಿರುವಂಥ ಒಂದು ವ್ಯವಸ್ಥೆಯನ್ನು ಅಧ್ಯಯನ ಮಾಡಲಾಗುತ್ತೆ. ನೋಡಿ, ಇವುಗಳಲ್ಲಿ ಈ ಒಂದು ಈ ಗುಂಪುಗಳು, ರಾಜಕೀಯ ಪಕ್ಷಗಳು, ಒತ್ತಡ ಗುಂಪುಗಳು ರಾಜ್ಯ ಮತ್ತು ಸರ್ಕಾರ ಹಾಗೆ ಕಾನೂನು ರಚನೆ ಮತ್ತು ರಾಜಕೀಯದ ಮೇಲೆ ಪ್ರಭಾವ ಬೀರುವ ಮೂಲಕ ತಮ್ಮ ಹಿತಸಾಧನೆಗೋಸ್ಕರ ಪ್ರಯತ್ನ ಪಡ್ತವೆ, ನಿಯಂತ್ರಣ ಮಾಡಲಿಕ್ಕೆ ಮತ್ತು ಹಿಡಿತವನ್ನು ಹೊಂದಲಿಕ್ಕೆ ಪ್ರಯತ್ನವನ್ನು ಪಡ್ತವೆ. ಇಂತಹ ಒಂದು ಗುಂಪುಗಳಿದೆ, ಇವುಗಳನ್ನ ನಾವು ಒತ್ತಡ ಗುಂಪುಗಳು ಅಂತ ಕರಿತೇವೆ. ಈ ಗುಂಪುಗಳು ರಾಜಕೀಯ ಪಕ್ಷಗಳಿರ್ಬೋದು ಅಥವಾ ಒತ್ತಡ ಗುಂಪುಗಳಿರ್ಬೋದು, ಸಾರ್ವಜನಿಕ ಅಭಿಪ್ರಾಯ ಇರ್ಬೋದು, ಲಾಬಿ ಗುಂಪುಗಳು ಇವೆಲ್ಲವೂ ಕೂಡ ಹೇಗೆ ತಮ್ಮ ಕೆಲಸವನ್ನು ಮಾಡ್ತಾರೆ ರಾಜಕೀಯ ವ್ಯವಸ್ಥೆಯಲ್ಲಿ, ಹಾಗೆ ಈ ಒಂದು ಗುಂಪುಗಳು ರಾಜಕೀಯದ ಮೇಲೆ ಬೀರಬಾರಂಥ ಪ್ರಭಾವಗಳೇನು, ಅವುಗಳ ನಿಯಂತ್ರಣ ಪ್ರಮಾಣ ಹೇಗಿರುತ್ತೆ, ಈ ಒಂದು ಎಲ್ಲ ಅಂಶಗಳನ್ನ ಕೂಡ ಅಧ್ಯಯನ ಮಾಡುವಂಥ ಒಂದು ವ್ಯಾಪ್ತಿಯನ್ನು ರಾಜ್ಯಶಾಸ್ತ್ರದಲ್ಲಿ ಹೊಂದಿರುವಂಥದ್ದು ನಾವು ಗಮನಿಸ್ಬೋದು. ಹಾಗೆ ನಾಲ್ಕನೆಯ ಒಂದು ಅಂಶ ಈ ಒಂದು ಸಮ್ಮೇಳನದಲ್ಲಿ ಸೇರಿಸಿರುವಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಕಾನೂನು.
ಹಾಗೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಸ್ಥೆಗಳನ್ನು ಕೂಡ ಅಧ್ಯಯನ ಮಾಡಲಾಗುತ್ತೆ. ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿಯಲ್ಲಿ ರಾಜ್ಯ ರಾಜ್ಯಗಳ ನಡುವಿನ ಸಂಬಂಧಗಳನ್ನು ಅಂತಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು, ಹಾಗೆ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ನಾವು ಅಭ್ಯಾಸ ಮಾಡ್ತೇವೆ ಅಂತೇಳಿ ಈ ಒಂದು ಸಮ್ಮೇಳನದಲ್ಲಿ ಗುರುತಿಸಲಾಗುತ್ತೆ. ಹಾಗೆ ಇಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಜೊತೆಗೆ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳೇನಿದೆ ಅವುಗಳ ಬಗ್ಗೆ ಅಧ್ಯಯನ ಮಾಡಲಾಗುತ್ತೆ. ಅಂದರೆ ವಿಶ್ವಸಂಸ್ಥೆ, ಲೀಗ್ ಆಫ್ ನೇಷನ್ಸು, ಕಾಮನ್ವೆಲ್ತು, ಹಾಗೆ ಸಾರ್ಕು, ಬ್ರಿಕ್ಸು ಇತ್ಯಾದಿ ಅಂತಾರಾಷ್ಟ್ರೀಯ ಒಂದು ಸಂಘಟನೆಗಳೇನಿದೆ ಇವುಗಳ ಬಗ್ಗೆ ಕೂಡ ಅಧ್ಯಯನ ಮಾಡಲಾಗುತ್ತೆ. ನೋಡಿ, ಈ ಒಂದು ಸಂಘಟನೆಗಳ ಒಂದು ಉದ್ದೇಶ ಏನು, ಹಾಗೆ ಬೆಳವಣಿಗೆಗಳೇನು, ಹಾಗೆ ಆ ಒಂದು ಸಂಘಟನೆಗಳ ಸಾಧನೆ ಮತ್ತು ವೈಫಲ್ಯತೆಗಳನ್ನು, ಇವೆಲ್ಲ ಒಂದು ಅಂಶವನ್ನು ಕೂಡ ವಿಮರ್ಶೆ ಮಾಡುವಂಥದ್ದು ನಾವು ಗಮನಿಸ್ತೇವೆ ರಾಜ್ಯಶಾಸ್ತ್ರದಲ್ಲಿ. ಉದಾಹರಣೆಗೆ ನಾವು ನೋಡಿದರೆ ವಿಶ್ವಸಂಸ್ಥೆ ತಗೊಂಡಾಗ ವಿಶ್ವಸಂಸ್ಥೆಯ ಹುಟ್ಟು ಬೆಳವಣಿಗೆ ಹೇಗಾಯಿತು, ಅದಕ್ಕೆ ಯಾವ್ಯಾವ ಸಮ್ಮೇಳನಗಳು ನಡೆದವು, ಅವೆಲ್ಲ ಬಗ್ಗೆ ಅಧ್ಯಯನ ಮಾಡ್ತೀವಿ. ಹಾಗೆ ವಿಶ್ವಸಂಸ್ಥೆ ಉದ್ದೇಶಗಳೇನು, ಪ್ರಣಾಳಿಕೆ ಏನು, ಹಾಗೆ ವಿಶ್ವಸಂಸ್ಥೆಯ ಸಾಧನೆ ಮತ್ತು ವೈಫಲ್ಯತೆಗಳೇನು, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಅಧ್ಯಯನ ಮಾಡುವಂಥದ್ದು ನಾವು ಗಮನಿಸ್ಬೋದು. ಹಾಗೆಯೇ ಅಂತಾರಾಷ್ಟ್ರೀಯ ಸಂಬಂಧಪಟ್ಟಂತೆ ಯುದ್ಧ, ಶಾಂತಿ, ಹಾಗೆ ಅಂತಾರಾಷ್ಟ್ರೀಯ ಒಪ್ಪಂದಗಳು, ರಾಯಭಾರತ್ವ, ಅಂತಾರಾಷ್ಟ್ರೀಯ ಒಂದು ನ್ಯಾಯಾಲಯ ಇರ್ಬೋದು, ಈ ಮೊದಲಾದಂಥ ವಿಷಯಗಳನ್ನ ನಾವು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ಅಧ್ಯಯನ ಮಾಡ್ತೇವೆ ಅಂತೇಳಿ ಈ ಒಂದು ಸಮ್ಮೇಳನದಲ್ಲಿ ಅವುಗಳನ್ನ ರಾಜ್ಯಶಾಸ್ತ್ರದ ವ್ಯಾಪ್ತಿಗೆ ಸೇರಿಸುವಂಥದ್ದು ನಾವು ಕಾಣ್ತೇವೆ. ಹಾಗೆ ಇದಷ್ಟೇ ಅಲ್ಲದೆ ವ್ಯಕ್ತಿ ಮತ್ತು ಒಂದು ರಾಜ್ಯದ ಅಧ್ಯಯನವನ್ನು ಕುರಿತು ಕೂಡ ರಾಜ್ಯಶಾಸ್ತ್ರದಲ್ಲಿ ನಾವು ಅಧ್ಯಯನ ಮಾಡುವಂಥದ್ದು ನಾವು ಕಾಣ್ತೇವೆ. ಏಕೆಂದರೆ ವ್ಯಕ್ತಿ ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥಿತ ಜೀವನ ನಡೆಸಲಿಕ್ಕೆ ಬಯಸ್ತಾನೆ. ಹಾಗೆ ರಾಜ್ಯ ವ್ಯಕ್ತಿಯ ಒಂದು ಉತ್ತಮ ಜೀವನಕ್ಕಾಗಿ ಮುಂದುವರ್ಕೊಂಡು ಬರುವಂಥ ಅಂಶವನ್ನು ನಾವು ಕಾಣ್ತೇವೆ. ನೋಡಿ, ವ್ಯಕ್ತಿಯ ಉತ್ತಮ ಜೀವನ ಮತ್ತು ಶಾಂತಿಯುತ ಜೀವನ ರಾಜ್ಯವನ್ನು ಅವಲಂಬಿಸಿರುತ್ತೆ. ರಾಜ್ಯ ಹೇಗಿದೆ ಅದನ್ನು ಅವಲಂಬಿಸಿರುತ್ತೆ. ಈ ಒಂದು ರಾಜ್ಯವನ್ನು ವ್ಯಕ್ತಿ ಸ್ಥಾಪಿಸ್ಕೊಂಡಿದ್ದಾನೆ. ಆದರೆ ಕೆಲವೊಮ್ಮೆ ವ್ಯಕ್ತಿಯ ಸ್ವಾತಂತ್ರ್ಯದ ಮತ್ತು ಹಕ್ಕಿನ ಮೇಲೆ ರಾಜ್ಯ ನಿರ್ಬಂಧವನ್ನು ಹೇರುವ ಮುಖಾಂತರ ಬಲಾತ್ಕಾರ ಮಾಡುವಂಥದ್ದು, ಹಾಗೆ ಶಿಕ್ಷೆಗಳ ಪ್ರಯೋಗ ಮಾಡುವಂಥದ್ದು ಮತ್ತು ಆಜ್ಞೆಗಳು ಮಾಡುವಂಥ ಕೆಲಸವನ್ನು ಮಾಡುವ ಮೂಲಕ ವ್ಯಕ್ತಿಯ ಸ್ವಾತಂತ್ರ್ಯವನ್ನು ನಿಯಂತ್ರಿಸುವಂಥ ಕಾರ್ಯವನ್ನು ಮಾಡುತ್ತೆ. ನೋಡಿ, ವ್ಯಕ್ತಿ ಸಾಮಾಜಿಕ ಒಂದು ವ್ಯವಸ್ಥೆಯ ಒಂದು ಪ್ರಕ್ರಿಯೆಯಲ್ಲಿ ಏನಿದೆ ಇಲ್ಲಿ ಹೇಗೆ ಕಾರ್ಯನಿರ್ವಹಿಸಬೇಕು ಅಥವಾ ಯಾವ ರೀತಿಯಲ್ಲಿ ಇರಬೇಕು ಎಂಬಂಥ ಒಂದು ಅಂಶವನ್ನು ಅಥವಾ ವಿಧಾನಗಳನ್ನು ನಿರ್ಧರಿಸುವಂಥದ್ದನ್ನು ರಾಜ್ಯ ಮಾಡುವಂಥದ್ದನ್ನು ನಾವು ಗಮನಿಸ್ತೇವೆ. ನೋಡಿ, ಇಂಥ ಒಂದು ಕ್ಲಿಷ್ಟ ಸಂದರ್ಭದಲ್ಲಿ ವ್ಯಕ್ತಿ ಮತ್ತು ರಾಜ್ಯದ ನಡುವಿನ ಸಂಬಂಧ ಹೇಗಿರಬೇಕು, ಮುಂದೆ ಇರಬೇಕಾದಂಥ ಒಂದು ಸಂಬಂಧವನ್ನು ಕುರಿತು ಕೂಡ ನಾವು ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಏಕೆಂದರೆ ಮಾನವ ಮೊದಲು ಸಮಾಜ ಜೀವಿ ಆಗಿರ್ತಾನೆ, ಆನಂತರ ಒಂದು ರಾಜಕೀಯ ಜೀವನಿಯಾಗಿರುವಂಥ ನಾವು ಗಮನಿಸ್ತೇವೆ. ನೋಡಿ, ಮಾನವನ ರಾಜಕೀಯ ಜೀವನದ ಒಂದು ಚಟುವಟಿಕೆಗಳನ್ನ ಕುರಿತು ಅಧ್ಯಯನ ಮಾಡುವಂಥ ಉದ್ದೇಶವನ್ನು ಇದು ಹೊಂದಿದೆ ಎಂಬಂಥ ಅಂಶವನ್ನು ಗಮನಿಸ್ಬೋದು. ಹಾಗೆ ಇನ್ನೊಂದು ಅಂಶವನ್ನು ಕುರಿತು ರಾಜ್ಯಶಾಸ್ತ್ರ ಅಧ್ಯಯನ ಮಾಡುತ್ತೆ. ಅದ್ಯಾವುದು ಅಂದರೆ ರಾಜ್ಯಶಾಸ್ತ್ರ ಮತ್ತು ಇತರ ಸಮಾಜ ವಿಜ್ಞಾನಗಳ ನಡುವಿನ ಸಂಬಂಧವನ್ನು ಕುರಿತು ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ. ಏಕೆಂದರೆ ಮಾನವನ ರಾಜಕೀಯ ಚಟುವಟಿಕೆಗಳ ಒಂದು ಅಧ್ಯಯನ ಏನಿದೆ ಇದು ರಾಜ್ಯಶಾಸ್ತ್ರದ ಒಂದು ಕೇಂದ್ರ ಬಿಂದುವಾಗಿ ಹೊಂದಿರುವಂಥ ನಾವು ಕಾಣ್ತೇವೆ. ಹಾಗೆ ಜೊತೆಗೆ ಇತರ ಸಮ ವಿಜ್ಞಾನ ಸಮಾಜ ವಿಜ್ಞಾನಗಳಿಂದ ಅವುಗಳ ನಡುವೆ ಕೂಡ ನಿಕಟವಾದ ಸಂಬಂಧವನ್ನು ಇದು ಹೊಂದಿರುವಂಥ ನಾವು ಗಮನಿಸ್ಬೋದು. ಏಕೆಂದರೆ ರಾಜ್ಯಶಾಸ್ತ್ರ ಇತರ ಸಮಾಜ ವಿಜ್ಞಾನಗಳ ಸಹಾಯ ಇಲ್ಲದೇ ಆ ರಾಜ್ಯಶಾಸ್ತ್ರದ ವಸ್ತು ವಿಷಯಗಳನ್ನ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಮಾಜದಲ್ಲಿರುವಂಥ ವ್ಯಕ್ತಿಯ ಒಂದು ವರ್ತನೆಯನ್ನು ರಾಜ್ಯಶಾಸ್ತ್ರ ಅಧ್ಯಯನ ಮಾಡುತ್ತೆ. ನೋಡಿ, ಸಮಾಜದಲ್ಲಿನ ಈ ಒಂದು ವ್ಯಕ್ತಿ ವ್ಯಕ್ತಿ ಏನಿದೆ ವಿವಿಧ ವಿವಿಧ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಇವುಗಳಲ್ಲಿ ರಾಜಕೀಯ ಸಮಸ್ಯೆ ಕೂಡ ಒಂದಾಗಿರುತ್ತೆ. ನೋಡಿ, ರಾಜ್ಯಶಾಸ್ತ್ರ ವ್ಯಕ್ತಿಯ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಒಂದು ಶಾಸ್ತ್ರ ಆಗಿದೆ. ಇಂಥ ಪರಿಹಾರಗಳನ್ನ ಕಂಡುಹಿಡಿಬೇಕು ಅಂದರೆ ಅದು ಇತರೆ ಒಂದು ಸಮಾಜ ವಿಜ್ಞಾನಗಳಾದಂಥ ಇತಿಹಾಸ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಮನಃಶಾಸ್ತ್ರ, ಭೂಗೋಳಶಾಸ್ತ್ರ ಈ ಒಂದು ಸಮಾಜ ವಿಜ್ಞಾನಗಳ ಸಹಾಯವನ್ನು ಅದು ಪಡಿಬೇಕಾಗತ್ತೆ. ನೋಡಿ, ಈ ರೀತಿಯ ರಾಜ್ಯಶಾಸ್ತ್ರ ಮತ್ತು ಸಮಾಜ ವಿಜ್ಞಾನಗಳ ನಡುವಿನ ಸಂಬಂಧವನ್ನು ಕೂಡ ನಾವು ರಾಜ್ಯಶಾಸ್ತ್ರದಲ್ಲಿ ಅಧ್ಯಯನ ಮಾಡ್ತೇವೆ ಎಂಬಂಥ ಅಂಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಹಾಗೆ ರಾಜ್ಯಶಾಸ್ತ್ರದ ಈ ಒಂದು ಆಧುನಿಕ ದೃಷ್ಟಿಕೋನದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ನಾವು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಫಿಲಡೆಲ್ಫಿಯಾ ಸಮ್ಮೇಳನದ ಪ್ರಕಾರ ರಾಜ್ಯಶಾಸ್ತ್ರದ ವ್ಯಾಪ್ತಿ ಏನಿದೆ ಈ ಒಂದು ಅಂಶವನ್ನು ಕುರಿತು ನೋಡಬೇಕಾಗತ್ತೆ. ನೋಡಿ, ಈ ಒಂದು ಸಮ್ಮೇಳನದಲ್ಲಿ ಏರ್ಪಡಿಸಿದಂತೆ ಯಾರು ಅಂತಂದಾಗ ಅಮೆರಿಕದ ರಾಜಕೀಯ ಮತ್ತು ಸಾಮಾಜಿಕ ವಿಜ್ಞಾನದ ಅಧ್ಯಯನ ಸಂಸ್ಥೆ ಏನಿದೆ ಇದು ಈ ಒಂದು ಸಮ್ಮೇಳನವನ್ನು ಏರ್ಪಡಿಸುತ್ತೆ. ಈ ಸಮ್ಮೇಳನದಲ್ಲಿ ಪ್ರಪಂಚದ ಹೆಸರಾಂತ ಒಂದು ರಾಜಕೀಯ ವಿಜ್ಞಾನಿಗಳು ಭಾಗವಹಿಸ್ತಾರೆ. ಇವರುಗಳಲ್ಲಿ ಬಹಳ ಮುಖ್ಯವಾದವರು ಅಂದರೆ ಡೇವಿಡ್ ಈಸ್ಟನ್ ಅವರಿರ್ಬೋದು, ಹ್ಯಾನ್ಸ್ ಜೆ ಮಾರ್ಗೆಂತೋ, ಹಾಗೆ Norman, Alfred de Grazia, D Palmer, Harry Eckstein ಇವರುಗಳು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿರ್ತಾರೆ. ಇವರುಗಳು ರಾಜ್ಯಶಾಸ್ತ್ರದ ವ್ಯಾಪ್ತಿ ಏನಿರಬೇಕು ಎಂಬಂಥ ಒಂದು ಅಂಶವನ್ನು ಕುರಿತು ತಮ್ಮದೇ ರೀತಿಯಲ್ಲಿ ಒಂದು ಪ್ರಮುಖ ತೀರ್ಮಾನಗಳನ್ನು ತೆಗೆದುಕೊಂಡಿರುವಂಥ ನಾವು ಗಮನಿಸ್ಬೋದು. ಅವರ ಒಂದು ತೀರ್ಮಾನದ ಪ್ರಕಾರ ರಾಜಕೀಯ ಸಿದ್ಧಾಂತ, ಸರ್ಕಾರ, ಅದರ ಅಧಿಕಾರ ಮತ್ತು ಕಾರ್ಯಗಳು, ರಾಜ್ಯಾಡಳಿತ, ಪ್ರಪಂಚದ ವಿವಿಧ ಸಂವಿಧಾನಗಳು, ಸರ್ಕಾರದ ಒಂದು ಮಾಧ್ಯಮಗಳು, ಹಾಗೆ ವ್ಯಕ್ತಿ ರಾಜಕೀಯ ವರ್ತನೆ, ಹಾಗೆ ಅಧಿಕಾರೂಢಗಳ ವ್ಯಕ್ತಿಗಳ ಒಂದು ವರ್ತನೆ, ಹಾಗೆ ಪ್ರಭಾವ, ಶಕ್ತಿ ರಾಜಕಾರಣ, ಸಾರ್ವಜನಿಕ ಅಭಿಪ್ರಾಯ, ಈ ಒಂದು ವಿಷಯಗಳನ್ನು ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ಅಧ್ಯಯನ ಮಾಡಬೇಕು ಅಂತ ನಿರ್ಧಾರ ಮಾಡುವಂಥ ಅಂಶವನ್ನು ನಾವು ಕಾಣ್ತೇವೆ. ಇವರುಗಳ ಒಂದು ನಿರ್ಧಾರದಂತೆ ಈ ಒಂದು ವಿಷಯಗಳನ್ನ ರಾಜ್ಯಶಾಸ್ತ್ರದಲ್ಲಿ ಅಳವಡಿಸ್ಕೊಂಡಿರುವಂಥದ್ದನ್ನು ಕೂಡ ನಾವು ಕಾಣ್ತೇವೆ. ನಾವು ಒಟ್ಟಾರೆಯಾಗಿ ನೋಡುವಂಥ ಸಂದರ್ಭದಲ್ಲಿ ರಾಜ್ಯ ಕೇವಲ ಒಂದು ಈಗ ಪೊಲೀಸ್ ರಾಜ್ಯವಾಗಿ ಉಳ್ಕೊಂಡಿಲ್ಲ. ಹಿಂದೆ ರಾಜ್ಯ ಏನಿತ್ತು ಅದು ಪೊಲೀಸ್ ರಾಜ್ಯವಾಗಿತ್ತು. ಆಗಿನ ಸಂದರ್ಭದಲ್ಲಿ ರಾಜ್ಯದ ರಕ್ಷಣೆ, ಪ್ರಜೆಗಳ ರಕ್ಷಣೆ, ಪ್ರಜೆಗಳ ಆಸ್ತಿಪಾಸ್ತಿಗಳ ರಕ್ಷಣೆ ಅಷ್ಟೇ ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿಯಲ್ಲಿ ಸೀಮಿತವಾಗಿತ್ತು. ಆದರೆ ಆಧುನಿಕ ರಾಜ್ಯಗಳು ಕಲ್ಯಾಣ ರಾಜ್ಯಗಳಾಗಿದೆ, ಸುಖಿ ರಾಜ್ಯಗಳಾಗಿದೆ. ಅಂದರೆ ಪ್ರಜೆಗಳ ಒಂದು ಗರ್ಭದಿಂದ ಗೋರಿಯವರೆಗೆ ಪ್ರಜೆಗಳಿಗೆ ಎಲ್ಲ ಒಂದು ಮೂಲಸೌಭೂತ ಸೌಕರ್ಯಗಳನ್ನ ಒದಗಿಸಲಿಕ್ಕೆ ಇದು ಕಟಿಬದ್ಧವಾಗಿರುವಂಥ ನಾವು ಗಮನಿಸ್ತೇವೆ. ಹೀಗಾಗಿ ರಾಜ್ಯವನ್ನು ಮತ್ತು ಅದರ ನಿಯೋಗಿಯಾದಂಥ ಸರ್ಕಾರವನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರದ ವ್ಯಾಪ್ತಿ ಏನಿದೆ ಇದು ವಿಸ್ತಾರವಾಗ್ತಾ ಹೋಗ್ತಿರುವಂಥ ಅಂಶವನ್ನು ನಾವು ಕಾಣ್ತೇವೆ. ಆದ್ದರಿಂದ ಯಾವುದೇ ಒಂದು ಸಮಾಜ ವಿಜ್ಞಾನದ ನಾವು ಎಲ್ಲೇ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಅಂಶವನ್ನು ಕಾಣ್ತೇವೆ. ವಿಶ್ವದ ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದಲ್ಲಿ ಗಣನೀಯವಾದಂಥ ಒಂದು ಸಕಾರಾತ್ಮಕ ಮತ್ತು ನಕಾರಾತ್ಮಕವಾದಂಥ ಬದಲಾವಣೆಗಳು ಆಗಾಗ್ಗೆ ಆಗ್ತಿರೋದ್ರಿಂದ ಆ ಆಧುನಿಕ ಕಾಲದಲ್ಲಿ ರಾಜ್ಯಶಾಸ್ತ್ರದ ಒಂದು ವಸ್ತು ವಿಷಯಗಳ ವ್ಯಾಪ್ತಿ ಏನಾಗಿದೆ, ವಿಸ್ತಾರವಾಗ್ತಾ ಹೋಗ್ತದೆ. ಹಾಗೆ ಅದು ಶ್ರೀಮಂತಗೊಳ್ತಿರುವಂಥದ್ದನ್ನು ಕೂಡ ನಾವು ಗುರುತಿಸಲಿಕ್ಕೆ ಸಾಧ್ಯ. ರಾಜ್ಯಶಾಸ್ತ್ರದ ಒಂದು ಅದ್ದು ಅಧ್ಯಯನದ ವಸ್ತು ವಿಷಯಗಳಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನವ್ಯವಾದಂಥ ಒಂದು ಆಯಾಮವನ್ನು ಸೇರ್ಕೊ ಸೇರ್ಪಡೆಗೊಂಡಿದೆ. ಅದರ ಪ್ರಕಾರ ಅಧಿಕಾರದ ಒಂದು ಅಧ್ಯಯನ ಮಾಡುವಂಥದ್ದು ಅಲ್ಲಿ ಕೇಂದ್ರ ಬಿಂದುವಾಗಿರುವಂಥದ್ದನ್ನು ಕಾಣ್ತೇವೆ. ಅಂದರೆ ರಾಜ್ಯಶಾಸ್ತ್ರದಲ್ಲಿ ಆ ಒಂದು ರಾಜ್ಯಶಾಸ್ತ್ರದ ವಸ್ತು ವಿಷಯದ ವ್ಯಾಪ್ತಿಗೆ ಅಧಿಕಾರ ಪರಿಕಲ್ಪನೆ ಎಂಬುದು ಸೇರ್ಪಡೆಯಾಗಿರುವಂಥ ನಾವು ಕಾಣ್ತೇವೆ. ರಾಜ್ಯಶಾಸ್ತ್ರ ಎಂಬುದು ಅಧಿಕಾರ ವಿಜ್ಞಾನವಾಗಿ ಆ ಒಂದು ಪರಿವರ್ತಿಸುವಂಥ ಪ್ರಯತ್ನವನ್ನು ಕೂಡ ನಾವು ಗುರುತಿಸಲಿಕ್ಕೆ ಸಾಧ್ಯ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿ ವಿಸ್ತಾರವಾಗಿರುವಂಥ ನಾವು ಗಮನಿಸ್ತೇವೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಪೊಲಿಟಿಕಲ್ ಸೈನ್ಸ್ ಎಂಬುದು ಪಾಲಿಸಿ ಸೈನ್ಸ್ ಆಗಿ ಬದಲಾವಣೆ ಆಗಿದೆ. ಕೇವಲ ರಾಜ್ಯಶಾಸ್ತ್ರ ಉಳ್ಕೊಂಡಿಲ್ಲ, ಇದು ನೀತಿ ವಿಜ್ಞಾನವಾಗಿ, ಅಂದರೆ ರಾಜ್ಯದ ಒಂದು ನೀತಿಗಳನ್ನ, ಧೋರಣೆಗಳನ್ನ ರೂಪಿಸುವಂಥ ವಿಜ್ಞಾನವಾಗಿ ಪರಿವರ್ತನೆ ಆಗಿರುವಂಥ ನಾವು ಕಾಣ್ತೇವೆ. ಹೀಗಾಗಿ ರಾಜ್ಯಶಾಸ್ತ್ರದ ಒಂದು ವ್ಯಾಪ್ತಿ ದಿನದಿಂದ ದಿನಕ್ಕೆ ವಿಶಾಲವಾಗ್ತಾ ಹೋಗ್ತಿದೆ, ವಿಸ್ತಾರವಾಗ್ತಿರುವಂಥ ಹೋಗ್ತಿರುವಂಥ ಅಂಶವನ್ನು ಕೂಡ ಗುರುತಿಸಲಿಕ್ಕೆ ಸಾಧ್ಯ ಆಗಿದೆ. ಹೀಗೆ ರಾಜ್ಯಶಾಸ್ತ್ರ ಎಂಬುದು ನಿಂತ ನೀರಲ್ಲ, ಅದು ಚಲನಾತ್ಮಕವಾದಂಥದ್ದು. ಆ ರಾಜ್ಯ ಮತ್ತು ಸರ್ಕಾರಗಳೇನಿತ್ತು ಅವುಗಳ ಜೊತೆಯಲ್ಲಿ ಮಾನವನ ರಾಜಕೀಯ ಚಟುವಟಿಕೆಗಳು, ಹಾಗೆ ಸುಖಿ ರಾಜ್ಯದ ಒಂದು ಪರಿಕಲ್ಪನೆ ಬೆಳವಣಿಗೆ ಆಗಲಿ ಆಗ್ಲಿಕ್ಕೆ ಆಗಿದ್ದರಿಂದ ಸರ್ಕಾರದ ಒಂದು ಕಾರ್ಯಗಳು ಜಾಸ್ತಿ ಆಗಿದೆ. ಇದರಿಂದ ರಾಜ್ಯಶಾಸ್ತ್ರದ ಒಂದು ಅಧ್ಯಯನ ವ್ಯಾಪ್ತಿಯು ಕೂಡ ವಿಸ್ತಾರವಾಗ್ತಾ ಹೋಗ್ತಿರುವಂಥ ಅಂಶವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಮುಂದಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರದ ಒಂದು ಪ್ರಾಮುಖ್ಯತೆ ಏನು ಎಂಬಂಥ ಅಂಶಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ನೋಟಿಫಿಕೇಷನ್ ಬಟನ್ನ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಅವೆಲ್ಲವೂ ಕೂಡ ನಿಮ್ಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.